ಒಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಒಬ್ಬ ರೈತನು ಇದ್ದ. ಅವನ ಬಳಿ ಒಂದು ವಯಸ್ಸಾದ ಕತ್ತೆ ಇತ್ತು. ಹಿಂದೆ ಈ ಕತ್ತೆ ತುಂಬಾ ಶ್ರಮಿಕವಾಗಿತ್ತು. ಆದರೆ ವಯಸ್ಸು ಹೆಚ್ಚಾದ ಕಾರಣದಿಂದ ಹೆಚ್ಚು ಕೆಲಸ ಮಾಡಲಾಗುತ್ತಿರಲಿಲ್ಲ. ರೈತನು ಈ ಕತ್ತೆಯು ಇನ್ನು ಉಪಯುಕ್ತವಲ್ಲ ಎಂಬ ನಿರ್ಣಯಕ್ಕೆ ಬಂದು ಅದನ್ನು ಒಂದು ಹೊಲದಲ್ಲಿ ಮುಕ್ತವಾಗಿ ಬಿಡಿ ಹಾಕಿದ. ಒಂದು ದಿನ ಕತ್ತೆ ಹುಲ್ಲನ್ನು ತಿಂದು ಸುತ್ತಾಡುತ್ತಿದ್ದಾಗ ಅಚಾನಕ್ ಅದರ ಕಾಲು ಜಾರಿತು ಮತ್ತು ಅದು ಆಳವಾದ ಬಾವಿಗೆ ಬಿದ್ದು ಹೋಯಿತು. ಹೊರಬರುವ ಯಾವುದೇ ದಾರಿಯಿಲ್ಲ. ಅದು ಭಯದಿಂದ ಜೋರಾಗಿ ಅಳಲು ಆರಂಭಿಸಿತು. ಅಲ್ಪ ಸಮಯದ ನಂತರ ಹಳ್ಳಿಯ ಒಬ್ಬ ವ್ಯಕ್ತಿ ಅಲ್ಲಿ ಹಾದು ಹೋಗುತ್ತಾ ಇದ್ದಾಗ ಬಾವಿಯಿಂದ ಬರುವ ಕತ್ತೆಯ ಕಿರಿಚುವ ಧ್ವನಿಯನ್ನು ಕೇಳಿದ. ಅವನು ಒಳಗೆ ನೋಡಿದಾಗ ಕತ್ತೆ ಅಡಕವಾಗಿದೆ ಎಂಬುದು ಗೊತ್ತಾಯಿತು. ತಕ್ಷಣವೇ ರೈತನನ್ನು ಕರೆದುಕೊಂಡು ಬರಲು ಓಡಿದ. ರೈತ ಮತ್ತು ಹಳ್ಳಿಯವರು ಒಂದು ಕತ್ತೆಯನ್ನು ಹೊರತೆಗೆಯಲು ಸಾಕಷ್ಟು ಪ್ರಯತ್ನಿಸಿದರು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ರೈತನು ಕಠಿಣ ನಿರ್ಧಾರವನ್ನು ತೆಗೆದುಕೊಂಡ. ಅವನು ಮನದಲ್ಲಿ ಯೋಚಿಸಿದ, ಈ ಕತ್ತೆ ಈಗ ಹಳೆಯದು, ಇದನ್ನು ರಕ್ಷಿಸುವುದು ಕಷ್ಟ, ಬಾವಿಯೂ ಉಪಯುಕ್ತವಲ್ಲ, ಅದನ್ನು ಮುಚ್ಚುವುದು ಉತ್ತಮ. ಅವನು ಹಳ್ಳಿಯವರನ್ನು ಕೇಳಿ, ನಾವು ಈ ಬಾವಿಗೆ ಮಣ್ಣನ್ನು ಹಾಕೋಣ, ಕತ್ತೆಯು ಅಲ್ಲಿ ಇದ್ದಲ್ಲಿಯೇ ಮುಚ್ಚಲ್ಪಡುವುದು. ಇದನ್ನು ಕೇಳಿ ಕತ್ತೆ ಇನ್ನೂ ದುಃಖಿತವಾಯಿತು ಮತ್ತು ಜೋರಾಗಿ ಅಳತೊಡಗಿತು. ಆದರೆ ಆವಾಗ ಅಚ್ಚರಿಯ ವಿಷಯವೊಂದು ಸಂಭವಿಸಿತು. ಮಣ್ಣು ಕತ್ತೆಯ ಬೆನ್ನಿನ ಮೇಲೆ ಬೀಳುತ್ತಿದ್ದಾಗ ಅದು ಅಳುವುದನ್ನು ನಿಲ್ಲಿಸಿ ಹೊಸ ತಂತ್ರವೊಂದನ್ನು ಬಳಸಿತು. ಪ್ರತಿ ಬಾರಿಗೆ ಮಣ್ಣು ಬಿದ್ದಾಗ ಅದು ತನ್ನ ಬೆನ್ನು ಝಾಡಿಸಿ ಮಣ್ಣನ್ನು ಕೆಳಗೆ ಹಾಕುತ್ತಿದ್ದಿತು ಮತ್ತು ಆ ಮಣ್ಣಿನ ಮೇಲೆ ಏರುತ್ತಿತ್ತು. ಹಳ್ಳಿಯವರು ಮಣ್ಣನ್ನು ಹಾಕುತ್ತಾ ಹೋದಂತೆ ಕತ್ತೆ ನಿಧಾನವಾಗಿ ಮೇಲಕ್ಕೆ ಹತ್ತುತ್ತಾ ಹೋಯಿತು. ಕೆಲವೇ ಕ್ಷಣಗಳಲ್ಲಿ ಕತ್ತೆ ಬಾವಿಯ ತುದಿಗೆ ತಲುಪಿತು ಮತ್ತು ಅಚ್ಚರಿ ಎನಿಸುವಂತೆ ಬಾಹಿರಕ್ಕೆ ಜಿಗಿಯಿತು. ಕತ್ತೆಗೆ ಈಗ ಅರ್ಥವಾಗಿತ್ತು, ರೈತನಿಗೆ ತನ್ನ ಮೇಲೆ ನಂಬಿಕೆ ಇಲ್ಲ. ಆದ್ದರಿಂದ ಅದು ಸಂತೋಷದಿಂದ ಮುಕ್ತ ಮೈದಾನತ್ತ ಹೋಯಿತು. ಮತ್ತೆ ಹಿಂತಿರುಗಿ ನೋಡಲಿಲ್ಲ. ಅದು ಕಲಿತಿತ್ತು, ಬುದ್ಧಿಯಿಂದ ಕಾರ್ಯನಿರ್ವಹಿಸಿದರೆ ನಮಗೆ ಹೀನಮಟ್ಟದಲ್ಲಿ ನೋಡಿದವರು ಹಾಗೂ ನಮಗೆ ತಗ್ಗಿಸುವ ಪ್ರಯತ್ನ ಮಾಡಿದವರೇ ನಮಗೆ ಏರುವ ಹಾದಿಯನ್ನು ತೋರಿಸುತ್ತಾರೆ ಎಂದು. ಗೆಳೆಯರೇ, ಈ ಕಥೆಯಲ್ಲಿ ಕಲಿತ ಪಾಠಗಳು, ಶಿಕ್ಷೆಗಳು ಏನೆಂದರೆ, ಕಷ್ಟವನ್ನು ಅವಕಾಶವನ್ನಾಗಿ ಮಾಡಿಕೊಳ್ಳಿ. ಕತ್ತೆಗೆ ಮಣ್ಣು ಹಾಕಿದಾಗ ಅದನ್ನು ಹಿನ್ನಡೆಯಾಗಿ ನೋಡದೆ ಪ್ರಗತಿಯ ಹಂತವಾಗಿ ಉಪಯೋಗಿಸಿತು. ಸ್ವಾವಲಂಬಿಯಾಗಿರಿ. ಯಾರೂ ಸಹಾಯ ಮಾಡದಾಗ ನಮ್ಮ ಮೇಲೆ ನಾವೇ ನಂಬಿಕೆ ಇಟ್ಟುಕೊಂಡು ಪರಿಹಾರ ಹುಡುಕಬೇಕು.
ನಿಮ್ಮ ಬೆಲೆಯನ್ನು ನೀವು ನಿಗದಿಪಡಿಸಿರಿ. ಇತರರ ಅಭಿಪ್ರಾಯದಿಂದ ನಿಮ್ಮ ಮೌಲ್ಯ ಕಡಿಮೆಯಾಗದು. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಏನೇನೋ ಸಾಧಿಸಬಹುದು. ಧೈರ್ಯ ಮತ್ತು ಬುದ್ಧಿವಂತಿಕೆ ಯಶಸ್ಸಿನ ಕೀಲಿಕೈಗಳು. ಅಳುವುದರಿಂದ ಅಥವಾ ಹಾರೈತಿರುವುದರಿಂದ ಏನೂ ಲಾಭವಿಲ್ಲ. ಆದರೆ ತಾಳ್ಮೆ, ಜಾಣ್ಮೆ ಮತ್ತು ಶ್ರಮದಿಂದ ನಾವು ಯಾವುದೇ ಸಂಕಷ್ಟವನ್ನು ಜಯಿಸಬಹುದು. ಧನ್ಯವಾದಗಳು.